ನಾನೊಂದು ಬೆಂಗಳೂರಲ್ಲೊಂದು ಪ್ರೆಸ್ ಮೀಟ್ ಮಾಡಿದೆ. ಏನಂತ ಪ್ರೆಸ್ ಮೀಟ್ ಮಾಡಿದೆ ಅಂತಂದರೆ, ಬಳ್ಳಾರಿ ಜಿಲ್ಲೆಯಲ್ಲಿ ಮತ್ತು ಸಂಡೂರು ಕ್ಷೇತ್ರದಲ್ಲಿ ಕೆಲವರು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತ ನಾನು ಪ್ರೆಸ್ ಮೀಟ್ ಮಾಡಿದೆ. ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರು ಮತ್ತು ಅವ್ರ ಹಿಂಬಾಲಕರು ಗಡದ್ ರಮೇಶ್ ಮೇಲೆ ಒಂದು ಆರೋಪ ಮಾಡಿದೆ. ಅಕ್ರಮ ಮೊರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಈ ಕೂಡಲೇ ಅವರ ಮೇಲೆ F R I F I R ಆಗಬೇಕು, ಕೇಸ್ ದಾಖಲಾಗಿ ಯಾರ್ಯಾರು ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಾರೆ ಮತ್ತು ಅಕ್ರಮ ಗಣಿಗಾರಿಕೆ ಮಾಡ್ತಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕಂತ ನಾನು ಒಂದು ಪ್ರೆಸ್ ಮೀಟ್ ಮಾಡಿದೆ. ಆ ಪ್ರೆಸ್ ಮೀಟ್ ಆಗಿ ತಿರುಗಿದ ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವರು ಇಬ್ಬರು ಏನು ಮಾಡಿದ್ರು, ಇವತ್ತು ನಮಗೆ ಪೊಲೀಸ್ ಇಲಾಖೆಯಲ್ಲಿ ಇಲಾಖೆ ಬಗ್ಗೆ ಅಪಾರ ಗೌರವ ಇದೆ. ಆ C P I circle inspector Mahesh ಗೌಡನ ಕರ್ಕೊಂಡು ಇಮಿಡಿಯೇಟ್ಲಿ ನನ್ನ ಮೇಲೆ ಎಲೆಕ್ಷನಾಗಿ ಆರೇಳು ತಿಂಗಳಾಗಿದೆ, ಆರೇಳು ತಿಂಗಳಾದಮೇಲೆ ಇವಾಗ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ.
ಯಾವ ಆಧಾರದ ಮೇಲೆ ಏನು ಕೇಸ್?
ಏನ್ ಕೇಸ್?
ಏನು ಕೇಸ್ ಮಾಡಿದಾರೆ ಅಂತಂದರೆ, ಅಲ್ಲಿ ಸ್ವಾಮಿಹಳ್ಳಿ ಅಂತ ಒಂದು ಗ್ರಾಮ ಇದೆ, ಆ ಗ್ರಾಮದ ದೇವಸ್ಥಾನದ ಹತ್ರ ನಿಂತು ನೀವು ಭಾಷಣ ಮಾಡಿದಿರಿ ಅಂತಂದೇಳಿ ಅವರೇನು ಉಪನ್ಯಾಸಕರ ಮಾಂತೇಶ್ ಅವರು ಅಂತಂದು ಎಲೆಕ್ಷನ್ ಚುನಾವಣಾಧಿಕಾರಿ ಹಾಕಿದ್ರಲ್ಲ, ಅವರು ತುಕಾರಾಮನ ರಿಲೇಟಿವ್, ಅಂದರೆ ಅವ್ರು ಅಳಿಯ ಆಗ್ಬೇಕು ಮೋಸ್ಟ್ಲಿ ಅವರು. ಅವರು ಮಾಂತೇಶ್ ಅವರು ಒಂದು ಹೇಳಿಕೆ ಮೇಲೆ ಇವಾಗ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅನ್ನೋರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದು ಒಂದು ಎಫ್ ಐ ಆರ್ ಕಾಪಿ
ಎಂದಾಗ ಸರ್ ಡೇಟ್ ಎಂದದು?
ಮೊನ್ನೆ ಮೊನ್ನೆ ಡೇಟ್ ಇಪ್ಪತ್ತೆರಡನೇ ತಾರೀಕು ಮಾಡಿದ್ದಾರೆ. ಅದು ನಮಗೆ ನಿನ್ನೆ ಬಂದು ತಲುಪಿದೆ, ಇದು ಆ್ಯಕ್ಚುಲಿ ಎರಡು ಮೂರು ದಿನ ತಲುಪಿದ್ದು.
ಚುನಾವಣೆ ನೋಂದಣಾಧಿಕಾರಿ.
ಚುನಾವಣಾ ನಿಯಮಗಳ ಉಲ್ಲಂಘನೆ ಮಾಡಿದ್ರಂತ.
ಆ ಚುನಾವಣಾ ನಿಯಮ ಉಲ್ಲಂಘನೆ ಮಾಡಿ ದೇವಸ್ಥಾನದ ಒಂದು ಕಟ್ಟೆ ಮೇಲೆ ಭಾಷಣ ಮಾಡಿದ್ರು ಅಂತಂದೇಳಿ ನಾನು ಈ ಮೂಲಕ ತಿಳಿಸೋದೇನಂತಂದರೆ, ಅದೇ ಕಟ್ಟೆ ಮೇಲೆ ತುಕಾರಾಮ್ ಅವರು ಮತ್ತು ಶಾ ಈಗೇನು ಶಾಸಕ ಆಗಿರ್ತಕ್ಕಂಥ ಅನ್ನಪೂರ್ಣವರು ಮತ್ತು ಸಂತೋಷ್ ಲಾಡ್ ಭಾಷಣ ಮಾಡಿದ್ರು. ಅವ್ರ ಮೇಲೆ ಯಾಕೆ ನೀವು ಎಫ್ ಆರ್ ಐ ಹಾಕಿಲ್ಲ? ಏಳೆಂಟು ತಿಂಗಳಾದಮೇಲೆ ಇವಾಗ ಯಾಕೆ ಕೇಸ್ ಮಾಡಿದರೆ? ಒಂದು ಇದು ಕೇಸ್ ಆದಮೇಲೆ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಮತ್ತು ಅಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಯವ್ರದ್ದು ನಾನು ಫೋನ್ ಮಾಡಿ ಕೇಳಿದರೆ, ನಾವು ಇದನ್ನು ಬಿ ರೂಪಕ್ಕೆ ಕ್ಲೋಸ್ ಮಾಡೋಕ್ಕೆ ನಾವು ಅಲ್ಲಿ ಕಳಿಸಿದ್ವಿ, ಇದನ್ನು ಉದ್ದೇಶಪೂರ್ವಕವಾಗಿ ಸಿ ಪಿ I Mahesh Gowda ಅವ್ರು ಮಾಡಿದರೆ ಇದು ನಮ್ಮದೇನು ಪಾತ್ರ ಇಲ್ಲ ಅಂತ ಅವ್ರು ಹೇಳ್ತಾರೆ. ಇವತ್ತು ಮಹೇಶ್ ಗೌಡರವರು ನೌಕರಿ ಮಾಡೋಕ್ಕೆ ಬಂದ್ರೆ ನೌಕರಿ ಮಾಡ್ಬೇಕು, ಅದು ಬಿಟ್ಟು ರಾಜಕೀಯ ಮಾಡೋಂಥ ಕೆಲಸ ಯಾಕೆ ಮಾಡ್ತಾರೆ ಅಂತಂದ್ರೆ ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೆ. ಯಾಕಂದರೆ ಸಂಡೂರು ಕ್ಷೇತ್ರದಲ್ಲಿ ಇವತ್ತು ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವರು ಬರೀ ಪೊಲೀಸ್ ಮುಖಾಂತರ ಬರೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಕೇಸ್ಗಳು ಹಾಕ್ಸೋದ್ರ ಮುಖಾಂತರ ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ. ಇವತ್ತು ಸಂತೋಷ್ ಲಾಡ್ ಲಾಡ್ ಅವರಿಗೆ ನಿಮಗೊಂದು ನೇರವಾಗಿ ಪ್ರಶ್ನೆ ಹೇಳಿ ಕೇಳ್ತಾ ಇದ್ದೀನಿ.
ನೀವು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಇವತ್ತೇನಾದರೂ ನೀವು ಆ ರೀತಿ ಆರೋಪ ಮಾಡಿದರೆ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಗೇಟನ್ನು ನೇರವಾಗಿ ನಂಗೆ ಓಪನ್ ಮಾಡಿ ಅವ್ರ ಹತ್ರ ನಾನು ಹೋಗ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಂದೇಳಿ, ಅಥವಾ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮೆಚ್ಚಲಿಸಲಿಕ್ಕೂ ಏನು ಗೊತ್ತಿಲ್ಲ. ನೀವು ಪದೇ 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 ನರೇಂದ್ರ ಮೋದಿಯವರ ಬಗ್ಗೆ ಹಗುರವಾಗಿ ಮಾಡ್ತಾ ಇರೋ ಕೆಲಸ ಮಾಡ್ತಾಯಿದ್ರಿ. ನೀವು ಇದೇ ರೀತಿ ನೀವು ಮಾತಾಡ್ತಾ ಹೋದರೆ ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು ಈ ಒಂದು ವೇದಿಕೆಯಲ್ಲಿ. ನೀವೆಲ್ಲಿ ಯಾವ ಊರಲ್ಲಿ ಯಾವ ಜಿಲ್ಲೆಯಲ್ಲಿ ನರೇಂದ್ರ ಮೋದಿಯವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಾರೆ, ಅದೇ ಸ್ಥಳದಲ್ಲಿ ಎಸ್ ಟಿ ಮೋರ್ಚಾದ ಕಾರ್ಯಕರ್ತರಿಂದ ನಿಮ್ಗೆ ಗೆರೆ ಹಾಕುವಂಥ ಕೆಲಸ ಮಾಡ್ತಾರೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇನೆ.